Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಪೌರ್ಣಮಿಗೆ ಮುಂದಿನ ದಿನ ಅನ್ನೋದು ತುಂಬ ವಿಶೇಷವಾಗಿರುತ್ತೆ ಪ್ರಕೃತಿಯಲ್ಲಿ. ಯಾಕಂದರೆ ಆ ಎರಡು ದಿನ ಸೆಂಟ್ರಲ್ಲಿ ಬರುವಂಥ ಪೌರ್ಣಮಿಗೆ ಹಿಂದೆ ಮುಂದೆ ಎರಡೂ ಕೂಡ ಬಹಳ ಶಕ್ತಿ ಅನ್ನೋದಿರುತ್ತೆ ಪ್ರಕೃತಿಯಲ್ಲೂ ಕೂಡ. ಹಾಗೂ ನಕಾರಾತ್ಮಕ ಶಕ್ತಿಯ ಕಾಟಗಳು ಅನ್ನೋದು ತುಂಬಾ ಇರುತ್ತೆ ಮನೆಯ ಹತ್ರ ಕೂಡ ಹಾಗೂ ಮನೆಯ ಒಳಗಡೆ. ಈ ಪರಿಹಾರವನ್ನು ನಮ್ಮ ಹಿರಿಯರು ಅದಕ್ಕೋಸ್ಕರನೇ ಬಹಳ ಚೆನ್ನಾಗಿ ಮಾಡ್ಕೊಳ್ತಾ ಇದ್ರು. ತುಂಬ ರಹಸ್ಯವಾಗಿ ಅವರುಗಳು ಮಾಡ್ಕೊಳ್ತಾ ಇದ್ರು. ಅದಕ್ಕೋಸ್ಕರ ಅಷ್ಟೊಂದು ನೆಮ್ಮದಿಯ ಜೀವನವನ್ನು ಅವರು ಪರಿಪೂರ್ಣಗೊಳಿಸ್ಕೊಳ್ತಾ ಇದ್ರು.
ಮೊದಲ ಕಾಲದಲ್ಲೆಲ್ಲ ನಮ್ಮ ಹಿರಿಯರು ಪೌರ್ಣಮಿ, ಅಮಾವಾಸ್ಯೆ ಹಿಂದಿನ ದಿನಗಳನ್ನು ತುಂಬಾ ಮನೆ ಶುಚಿ ಮಾಡ್ಕೊಳ್ತಾ ಇದ್ರು.
ಆದರೆ ಈಗ ನಾವುಗಳು ಎಷ್ಟೇ ಓದಿದ್ರು, ಒಳ್ಳೆ ಕೆಲಸದಲ್ಲಿದ್ರೂ ಯಾವುದರಲ್ಲೂ ಕೂಡ ನೆಮ್ಮದಿಯ ಜೀವನ ಕಂಡುಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ.
ಹಾಗೆ ಈ ರೀತಿಯಾದಂಥ ಪರಿಹಾರಗಳನ್ನು ಮಾಡಿಕೊಂಡು ಸಮಸ್ಯೆಗಳನ್ನು ಅವರು ಕಡಿಮೆ ಮಾಡ್ಕೊಳ್ತಾ ಇದ್ರು. ಆದರೆ ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲದಕ್ಕೂ ಕೂಡ ಜಾಸ್ತಿಯಾಗಿ ಯೋಚನೆ ಮಾಡುವಂಥದ್ದು, ಅತಿಯಾಗಿ ನಾವು ಬಳಸೋದ್ರಿಂದ ಯಾವುದೇ ರೀತಿಯಾದಂಥ ಪರಿಹಾರಗಳು ಕೂಡ ನಮಗೆ ಸರಿಯಾಗಿ ವರ್ಕೌಟ್ ಆಗೋದಿಲ್ಲ.
ಯಾಕಂದರೆ ಎಲ್ಲವನ್ನೂ ನಾವು ರಿವರ್ಸ್ ಉಲ್ಟಾ ಮಾಡಿಟ್ಕೊಂಡಿದ್ದೀವಿ. ಮನೆಗಳಲ್ಲಿ ಸಿಸ್ಟಮ್ ಆಗಿರಬಹುದು, ನಮ್ಮ ಲೈಫ್ ಸ್ಟೈಲ್ ಆಗಿರಬಹುದು, ಪ್ರತಿಯೊಂದನ್ನು ಕೂಡ ಆ ಬದಲಾವಣೆ ಅನ್ನೋದು ನಾವು ಒಳ್ಳೆಯ ವಿಚಾರಗಳಿಗೆ ಮಾಡಿಕೊಂಡಾಗ ನಮ್ಮ ಯಶಸ್ಸು, ನಮ್ಮ ಮನೆಯಲ್ಲಿ ನೆಮ್ಮದಿ, ಆರೋಗ್ಯ ಎಲ್ಲವೂ ಚೆನ್ನಾಗಿರುತ್ತೆ.
ಹಾಗೂ ಮುಖ್ಯವಾಗಿ ಹೇಳಬೇಕು ಅಂದರೆ ನಮಗೆ ಈಗಿನ ಕಾಲಮಾನದಲ್ಲಿ ಹೇಳಬೇಕು ಅಂದರೆ ದುಡ್ಡು ಕಾಸಿನ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಅಂತ ಏನು ಹೇಳ್ತೀವಿ ಅದು ತುಂಬಾ.
ಹಾಗೂ ಮನೆಗೆ ಹಿಡಿದಿರುವಂಥ ದರಿದ್ರವೂ ಕೂಡ ದೂರ ಆಗುತ್ತೆ. ಇದನ್ನು ಯಾವ ರೀತಿ ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಕೂಡ ಚೆನ್ನಾಗಿರಬಹುದು, ಅಂದುಕೊಂಡಿರುವಂಥ ಎಲ್ಲ ಕೆಲಸಗಳು ಕೂಡ ನಾವು ನಡೆಸ್ಕೊಂಡು ಹೋಗೋದಕ್ಕೆ ಇದು ಸಹಾಯಕ್ಕೆ ಬರುತ್ತೆ. ಯಾಕಂದರೆ ಸೋಮವಾರ ಸಂಜೆ ನೀವು 6 ಗಂಟೆಯಿಂದ 8 ಗಂಟೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಯಾಕಂದರೆ ನಾವು ಮೊದಲು ಮನೆಯಲ್ಲಿ ಇರುವಂಥ ನೆಗೆಟಿವನ್ನು ಓಡಿಸಿದಾಗ, ಜ್ಯೇಷ್ಠಾದೇವಿಯನ್ನು ಕಳಿಸಿದಾಗ ಮಾತ್ರ ಮಹಾಲಕ್ಷ್ಮಿ ಮನೆ ಒಳಗಡೆ ಬರುವಂಥದ್ದಾಗುತ್ತೆ. ಯಾರಾದರೂ ಈಗ ಗೆಸ್ಟ್ ನಮ್ಮ ಮನೆಗೆ ಬರಬೇಕು ಅಂದರೆ ನಾವು ಏನೆಲ್ಲ ತಯಾರಿ ಮಾಡ್ಕೊಳ್ತೀವಿ, ಆ ರೀತಿ ಮಹಾಲಕ್ಷ್ಮಿಯನ್ನು ಕೂಡ ನಾವು ಮನೆಯ ಒಳಗಡೆ ಬರಬೇಕು, ಆ ತಾಯಿಯನ್ನು ಕರೆಸ್ಕೊಳ್ಬೇಕು ಅಂದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಮೊದಲು ನೆಗೆಟಿವನ್ನು ಕಳಿಸೋದಕ್ಕೆ ಮಾಡಿಕೊಳ್ಳುವಂಥ ಪರಿಹಾರ ಅರಿಶಿಣ, ಕಲ್ಲುಪ್ಪು ಹಾಗೂ ಲವಂಗ. ಕಲ್ಲುಪ್ಪು ಅನ್ನೋದು ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು, ನೆಗೆಟಿವನ್ನು ಓಡಿಸುವಂಥ ಕೆಲಸ ಇದು ತುಂಬ ಚೆನ್ನಾಗಿ ಮಾಡುತ್ತೆ. ಜ್ಯೇಷ್ಠಾದೇವಿಯನ್ನು ಓಡಿಸಿ ಮಹಾಲಕ್ಷ್ಮಿಯನ್ನು ಮನೆ ಒಳಗಡೆ ಕರ್ಕೊಳ್ಳೋದಕ್ಕೆ ಈ ಕಲ್ಲುಪ್ಪು ಅನ್ನೋದು ಬಹಳ ಸಹಾಯಕ್ಕೆ ಬರುತ್ತೆ. ಇನ್ನು ಮುಖ್ಯವಾಗಿ ಅರಿಶಿಣ ಅನ್ನೋದು ನಮಗೆ ಗುರುಬಲ ಜಾಸ್ತಿ ಆಗೋದಕ್ಕೆ, ಗುರುಬಲ ಜಾಸ್ತಿ ಆದರೆ ದುಡ್ಡು, ಹೆಸರು, ಪ್ರತಿಷ್ಠೆ, ಗೌರವ ಎಲ್ಲವನ್ನು ನಾವು ಗಳಿಸ್ಕೊಳ್ಳೋದಕ್ಕೆ ಗುರುಬಲ ಜಾಸ್ತಿನೇ ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಈ ಅರಿಶಿಣವನ್ನು ತಗೊಳ್ಬೇಕಾಗುತ್ತೆ.
ನೆಗೆಟಿವನ್ನು ಕಳಿಸಿದಾಗ, ಅಂದರೆ ನಮಗೆ ಒಂದು ನಕಾರಾತ್ಮಕವಾಗಿರುವಂಥ ಯಾರೇ ಆಗಿರಬಹುದು, ವಿಚಾರ ಆಗಿರಬಹುದು, ಮನುಷ್ಯ ಆಗಿರಬಹುದು, ನಮ್ಮ ಮೇಲೆ ಒಂದು ರೀತಿಯಾದಂಥ ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ ಗೊತ್ತಿಲ್ಲದೆ. ಅದನ್ನು ಕಳಿಸೋದಕ್ಕೆ, ಕೆಟ್ಟದನ್ನು ಕಳಿಸಿ ಒಳ್ಳೆಯದನ್ನು ನಾವು ಮ್ಯಾಗ್ನೆಟ್ ರೀತಿಯಲ್ಲೇ ನಮ್ಮ ಕಡೆ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದಕ್ಕೆ ಲವಂಗ ಅನ್ನೋದು ಬಹಳ ಸಹಾಯವನ್ನು ಮಾಡುತ್ತೆ. ಈ ವಸ್ತುಗಳಲ್ಲಿ ಅದರದೇ ಆದಂಥ ವಿಶೇಷತೆ ಕಂಡುಕೊಂಡಿರೋದ್ರಿಂದ ನಮ್ಮ ಹಿರಿಯರು ಇವುಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ರು. ಈಗ ಇದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ತಾಮ್ರದ ಚೊಂಬು ಅಥವಾ ಹಿತ್ತಾಳೆ ಚೊಂಬು, ಗ್ಲಾಸು ಏನಾದರೂ ತಗೊಳ್ಳಿ ಸ್ನೇಹಿತರೆ. ಈ ಥರ ತಗೊಂಡಿದ್ದೆ ನೀವು. ಅಕಸ್ಮಾತ್ ಇವೆರಡೂ ಸಿಗಲಿಲ್ಲ ಅಂದರೆ ಗಾಜಿನ ಲೋಟ ತಗೊಳ್ಳಿ. ತಗೊಂಡು ಶುದ್ಧವಾದಂಥ ನೀರನ್ನು ಇದರೊಳಗಡೆ ಹಾಕ್ಕೊಳ್ಬೇಕು. ಕ್ಲೀನಾಗಿ ನಾವು ಆ ಶುದ್ಧವಾದಂಥ ನೀರನ್ನು ಹಾಕ್ಕೊಂಡಾಗ ನೀರಿಗೆ ಪಂಚಭೂತಗಳಲ್ಲಿ ಒಂದಾಗಿರುವ ನೀರು ಅನ್ನೋದು ನಮ್ಮ ಸಮಸ್ಯೆಗಳು, ನಮ್ಮ ಬಾಧೆ, ಕಷ್ಟ, ಕಣ್ಣೀರು, ಸಂತೋಷ ಎಲ್ಲವನ್ನೂ ಸಾಕ್ಷಿಯಾಗಿ ಇಟ್ಕೊಂಡು ನೋಡ್ತಾ ಇರುತ್ತೆ. ಅಂದರೆ ನಾವು ಹೇಳುವಂಥದ್ದನ್ನು ಅಬ್ಸರ್ವ್ ಮಾಡುತ್ತೆ. ಅದಕ್ಕೋಸ್ಕರನೇ ನಾವು ಏನು ಕಷ್ಟಗಳು ಹೇಳ್ತೀವಿ ನೋಡಿ, ಅದನ್ನೆಲ್ಲವೂ ಹೇಳ್ಕೊಳ್ಳುವಂಥ ಶಕ್ತಿ ನೀರಿಗಿದೆ, ತಾಮ್ರದ ಚೊಂಬಿಗಿದೆ. ಯಾವಾಗಲೂ ಅಷ್ಟೇ ಪರಿಹಾರಗಳು, ಪೂಜೆಗಳನ್ನು ಮಾಡಿಕೊಳ್ಳುವಾಗ ವಿಶೇಷವಾಗಿ ಈ ರೀತಿ ತಾಮ್ರದ ವಸ್ತುಗಳನ್ನು ಬಳಸ್ಕೊಳ್ಬೇಕು. ಶುದ್ಧವಾದ ನೀರನ್ನು ತಗೊಳ್ತೀರಾ, ಅದರಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು, ಅರಿಶಿಣವನ್ನು ಹಾಕಬೇಕು, ಹಾಗೆ ಲವಂಗವನ್ನು ಪುಡಿ ಮಾಡಿಬಿಟ್ಟಿದ್ದೆ ಸ್ವಲ್ಪ ನೀವು ಹಾಕಬೇಕು. 5 ಅಥವಾ 7 ಎಷ್ಟಾದರೂ ತಗೊಳ್ಳಿ, ಇದಕ್ಕೇನು ಇಷ್ಟೇ ತಗೊಳ್ಬೇಕು ಅಂತೇನೂ ಇಲ್ಲ. ಸ್ವಲ್ಪ ಲವಂಗವನ್ನು ಪುಡಿ ಮಾಡಿಬಿಟ್ಟಿದ್ದೆ ಹಾಕ್ಕೊಳ್ಬೇಕಾಗುತ್ತೆ. ಮೊಗ್ಗಿರುವಂಥ ಲವಂಗಗಳನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ನಾವೇನೋ ಪುಡಿ ಮಾಡಿ ಹಾಕ್ತಾಯಿದ್ದೀವಿ ಇರಲಿ ಅಂತ ಎಲ್ಲ ತಗೊಳ್ಳೋದಕ್ಕೆ ಹೋಗ್ಬೇಡಿ, ಮೊಗ್ಗಿರಬೇಕು ಆ ಥರ ಇರುವಂಥ ಲವಂಗಗಳನ್ನು ಪುಡಿ ಮಾಡಿ ಹಾಕೋದ್ರಿಂದ ಅದು ತುಂಬಾ ಚೆನ್ನಾಗಿ, ಅಂದರೆ ದುಡ್ಡು ಕಾಸಿಗೆ ಸಮಸ್ಯೆ ಇದ್ದಾಗ ಅದನ್ನು ನಮ್ಮ ಕಡೆ ಎಳೆದುಕೊಂಡು ಬರುತ್ತೆ. ನಮಗೆ ಯಾರಾದರೂ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೂ ಕೂಡ ಅದು ಹೊರಟೋಗುತ್ತೆ. ಈ ರೀತಿ ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟಿದೆ ತಾಮ್ರದ ಚೊಂಬಲ್ಲಿ ನೀವು ಇಟ್ಕೊಂಡು ಮೊದಲು ನಿಮ್ಮ ಮನೆಯೆಲ್ಲ ಓಡಾಡಬೇಕು ಸ್ನೇಹಿತರೆ. ಇದನ್ನು ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ನೋಡಿಸ್ಬೇಕು. ತೀರಾ ನಾವು ನೋಡಿಸಿದ್ದಾದ ಮೇಲೆ ತಗೊಂಡು ಮನೆಯ ಹೊರಗಡೆ ಬಂದುಬಿಟ್ಟು ಫಸ್ಟು ಹೊಸ್ತಿಲತ್ರ ಹಾಗೂ ಫುಲ್ಲು ರೌಂಡು ನಿಮ್ಮ ಮನೆಯ ಸುತ್ತ ಇದನ್ನು ಚೆಲ್ಕೊಳ್ಬೇಕು. ನೋಡ್ಕೊಳ್ಳಿ, ಜಾಸ್ತಿ ನಮ್ಮ ಮನೆಯ ಮುಂದೆ ಇರುತ್ತಲ್ವ ಮೇನ್ ಡೋರು, ಸಿಂಹದ್ವಾರ ಅಂತ ಹೇಳ್ತೀವಿ, ಆ ಜಾಗದಲ್ಲಿ ಸ್ವಲ್ಪ ಜಾಸ್ತಿನೇ ಚೆಲ್ಕೊಳ್ಳಿ. ಈ ಕಡೆ ಆ ಕಡೆ ಚೆಲ್ಕೊಂಡಿದ್ದೆ. ತದನಂತರ ನೀವು ಬಲಗಡೆಯಿಂದ ಹೋಗಿ ಮನೆಯೆಲ್ಲ, ಅಂದರೆ ಮನೆಯ ಹೊರಗಡೆ ಕಂಪ್ಲೀಟಾಗಿ ಅದನ್ನು ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿಕೊಂಡು ಬಂದು, ನಿಮ್ಗೆ ಏನಾದರೂ ಟೆರೇಸ್ ಇದ್ದರೆ ಮನೆಯ ಮೇಲೂ ಕೂಡ ನೀವು ಪ್ರೋಕ್ಷಣೆ ಮಾಡ್ಕೊಳ್ಬಹುದು. ಈ ರೀತಿ ಕಂಪ್ಲೀಟಾಗಿ ಪ್ರೋಕ್ಷಣೆ ಮಾಡ್ಕೊಂಡಾದಮೇಲೆ ಏನು ಮಾಡಬೇಕು ಅಂದರೆ ಮನೆಯ ಒಳಗಡೆ ದೀಪ ಹಚ್ಚಬೇಕು ಸ್ನೇಹಿತರೆ. ಲಕ್ಷ್ಮೀದೇವಿಗೆ ಪುಟ್ಟದಾಗಿ ಒಂದು ದೀಪವನ್ನು ಹಚ್ಚಿ ಮನೆಯವರೆಲ್ಲರೂ ಕೂಡ ಕೇಳ್ಕೊಳ್ಳಿ, ನಿಮಗಿರುವ ಆ ಒಂದು ಕೆಟ್ಟ ಸಮಸ್ಯೆಗಳು ಏನೇ ಇರುತ್ತೆ, ಕೆಟ್ಟ ಅನುಭವಗಳು ಮನೆಯಲ್ಲಿ ಪದೇ ಪದೇ ನಡೀತಾ ಇದ್ದರೆ ಅವುಗಳನ್ನು ಪೂರ್ತಿಯಾಗಿ ನಮ್ಮಿಂದ ದೂರ ಮಾಡು, ನಮಗೆ ಎಲ್ಲ ರೀತಿಯಲ್ಲೂ ಸೌಕರ್ಯ ಬರುವ ರೀತಿ ಮಾಡು ಅಂತ ಕೇಳಿಕೊಂಡು ದೀಪ ಹಚ್ಚಿದ ಮೇಲೆ ತದನಂತರ ನೀವೇನಾದರೂ ಮಾಡ್ಕೊಳ್ಬಹುದು. ಈ ಕೆಲಸವನ್ನು ಮಾಡಬೇಕಾದ್ರೆ ಮುಖ್ಯವಾಗಿ ನಾವು ಸ್ನಾನ ಮಾಡಿರಬೇಕು, ಮನೆಯನ್ನು ಶುಚಿ ಮಾಡಿ ಇಟ್ಕೊಂಡಿರಬೇಕು ಪೂರ್ತಿಯಾಗಿ. ಹೇಗಿದ್ದರೂ ಮೊದಲನೇ ದಿನ ವಾರದಲ್ಲಿ ಎಲ್ಲರೂ ಕೂಡ ಮಾಡಿಕೊಂಡೇ ಮಾಡ್ಕೊಳ್ತಾರೆ. ಈ ರೀತಿ ಮಾಡಿದಾಗ ನಮ್ಮ ಮನೆ ಒಳಗಡೆ ನೋಡಿ ಮಹಾಲಕ್ಷ್ಮಿ ಯಾವ ರೀತಿ ಬರ್ತಾಳೆ ಅನ್ನೋದು ನೀವೇ ನೋಡಬಹುದು. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು ಯಾವುದೇ ರೂಪದಲ್ಲಿದ್ದರೂ ಕೂಡ ಅದನ್ನು ಹೋಗಲಾಡಿಸುವಂಥ ಶಕ್ತಿ ಈ ಪರಿಹಾರಕ್ಕೆ ಇದೆ. ಇದನ್ನು ಮಾಡಿಕೊಳ್ಳುವಾಗ ಬೇರೆಯವರಿಗೆ, ಅಕ್ಕಪಕ್ಕದಲ್ಲಿರ್ತಾರಲ್ವ ನೇಬರ್ಸ್, ಅವ್ರಿಗೆಲ್ಲ ತಿಳಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಏನು ಮಾಡ್ತಾರೆ ಅಂದರೆ ಒಂದು ಕಣ್ಣು ದೃಷ್ಟಿ ಅನ್ನೋದು ಬೀಳುತ್ತೆ. ಇಷ್ಟೆಲ್ಲ ಮಾಡ್ಕೊಳ್ತಾ ಇದ್ರು ಇವರು ಇನ್ನೂ ಚೆನ್ನಾಗಾಗಬೇಕು ಅಂತಂದ್ಬಿಟ್ಟು ಇವ್ರಿಗೆ ಅನ್ನೋ ಥರ ಅಸೂಯೆ ಪಟ್ಕೊಳ್ತಾರೆ. ಅದಕ್ಕೆ ನಾವುಗಳು ಮಾಡಿಕೊಳ್ಳುವಾಗ ರಹಸ್ಯವಾಗಿ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಪೂರ್ತಿಯಾದಂಥ ರಿಸಲ್ಟನ್ನು ಕೊಡುವಂಥ ಶಕ್ತಿ ಈ ಪರಿಹಾರಕ್ಕೆ ಇದೆ. ಇಷ್ಟು ಸುಲಭವಾಗಿ ಎಲ್ಲರೂ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.